ಸ್ವಾತಂತ್ರ್ಯ ನಂತರ ಭಾರತ ದೇಶದ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಮತ್ತು ವೈಜ್ಞಾನಿಕ ಅಭಿವೃದ್ಧಿಗೆ ಹೆಚ್ಚಿನ ಕೊಡುಗೆಯನ್ನು ನೀಡಿದ ದಕ್ಷಿಣ ಭಾರತಕ್ಕೆ Delimitation ಅನ್ನೋ ಭೂತ ವಕ್ಕರಿಸಿದ್ದು, ಜನಸಂಖ್ಯಾ ನಿಯಂತ್ರಣವನ್ನ ಪರಿಣಾಮಕಾರಿಯಾಗಿ ಜಾರಿಗೆ ತಂದ ದಕ್ಷಿಣ ಭಾರತಕ್ಕೆ ಕ್ಷೇತ್ರ ಪುನರ್ವಿಂಗಡಣೆ ಅನ್ನೋದು ಶಿಕ್ಷೆಯಾಗಿ ಪರಿಣಮಿಸಿದೆ. Delimitation ಅನ್ನೋದು ಜನಸಂಖ್ಯಾ ಸ್ಫೋಟದಿಂದ ನರಳ್ತಾ ಇರೋ ಉತ್ತರ ಭಾರತದ ರಾಜ್ಯಗಳಿಗೆ ವರದಾನ ಆಗುವ ಎಲ್ಲ ಸಾಧ್ಯತೆಗಳಿದೆ. ಅಷ್ಟೇ ಅಲ್ಲ, ದಕ್ಷಿಣ ಭಾರತವನ್ನ ಉತ್ತರ ಭಾರತದ ವಸಾಹತು ಮಾಡಿಕೊಳ್ಳುವ ಈ ಮೂಲಕ ದೇಶವನ್ನ ಇನ್ನೂ ಹಲವಾರು ವರ್ಷಗಳು ತನ್ನ ಹಿಡಿತದಲ್ಲಿ ಇಟ್ಕೊಳ್ಳುವ BJP ಯ ಕಾರ್ಯಸೂಚಿಯೂ ಆಗಿದೆ. Delimitation ಈ ಪದ ಇತ್ತೀಚೆಗೆ ಹೆಚ್ಚು ಪ್ರವರ್ಧಮಾನಕ್ಕೆ ಬಂದಿದೆ. ಭಾರತದ ಲೋಕಸಭಾ ಕ್ಷೇತ್ರಗಳನ್ನ ಸಾವಿರದ ಒಂಬೈನೂರ ಎಪ್ಪತ್ತೊಂದರ ನಂತರ ಬರೋಬ್ಬರಿ ಐವತ್ತೈದು ವರ್ಷಗಳ ನಂತರ ಪುನರ್ವಿಂಗಡಣೆ ಮಾಡೋಕೆ ತಯಾರಿ ನಡೆದಿದೆ. ಕ್ಷೇತ್ರಗಳು ಪುನರ್ವಿಂಗಡಣೆಯಾದ್ರೆ ಐದುನೂರ ನಲವತ್ಮೂರಿದ್ದ ಕ್ಷೇತ್ರ ಎಂಟುನೂರ ನಲವತ್ತೆಂಟಕ್ಕೆ ಹೆಚ್ಚಾಗತ್ತೆ. ಮೇಲ್ನೋಟಕ್ಕೆ ನೋಡಿದ್ರೆ ಇದರಲ್ಲಿ ವಿಶೇಷ ಏನಿರಬಹುದು ಅಂತ ಅನಿಸ್ಬೋದು. ಅಭಿವೃದ್ಧಿ ಪಥದತ್ತ ಹೋಗ್ತಾ ಇರುವ ಭಾರತ ದೇಶಕ್ಕೆ ಹೆಚ್ಚಿನ ಸಂಸದರು ಅಗತ್ಯ ಇರುತ್ತೆ. ಆ ಕಾರಣದಿಂದಾಗಿ ಕ್ಷೇತ್ರಗಳ ಪುನರ್ವಿಂಗಡಣೆ ಆದ್ರೆ ಹೆಚ್ಚು ಸಂಸದರು ಕಡಿಮೆ ಜನರನ್ನ ಪ್ರತಿನಿಧಿಸಬಹುದು ಹಾಗೂ ಪರಿಣಾಮಕಾರಿಯಾದ ಆಡಳಿತ ನೀಡಬಹುದಾಗಿದೆ ಅಂತ ಕೂಡ ಅನ್ಸ್ಬಹುದು. ಹೌದು, ಸಮಗ್ರವಾಗಿ ನೋಡಿದ್ರೆ ಇದು ಸತ್ಯ ಅಂತ ಅನ್ಸತ್ತೆ. ಯಾಕಂದ್ರೆ ಸಾವಿರದ ಒಂಬೈನೂರ ಐವತ್ತೊಂದರಲ್ಲಿ ಪ್ರತಿಯೊಬ್ಬ ಸಂಸದರು ಏಳು ಲಕ್ಷಕ್ಕೂ ಹೆಚ್ಚು ಜನರನ್ನ ಪ್ರತಿನಿಧಿಸ್ತಾ ಇದ್ರು. ಇಂದು ಆ ಜನಸಂಖ್ಯೆ ಪ್ರತಿ ಸಂಸದರಿಗೆ ಸರಾಸರಿ ಇಪ್ಪತ್ತೈದು ಲಕ್ಷಕ್ಕೆ ಏರಿದೆ. ಇದರಿಂದ ಪರಿಣಾಮಕಾರಿಯಾದ ಆಡಳಿತ ಅಥವಾ ಅಭಿವೃದ್ಧಿ ಕಾರ್ಯಗಳು ಸುಗಮವಾಗಿ ನಡೆಸೋಕೆ ಕಷ್ಟಕರ ಅನ್ನೋದು ಸಾಮಾನ್ಯ ಗ್ರಹಿಕೆ. ಆದರೆ ಬಹುತ್ವವನ್ನ ಹೊಂದಿರುವ ಪ್ರಸ್ತುತ ಭಾರತ ದೇಶಕ್ಕೆ ಇದು ವರದಾನವಾಗೋದಾ ಅಥವಾ ಶಾಪವಾಗಿ ಪರಿಗಣಿಸುತ್ತಾ ಅನ್ನೋದನ್ನ ನೋಡ್ಬೇಕಾಗಿದೆ. ಚುನಾವಣಾ ಆಯೋಗದ ಪ್ರಕಾರ ಲೋಕಸಭೆ ಸ್ಥಾನಗಳ ಹಂಚಿಕೆಗೆ ಜನಸಂಖ್ಯೆಯೇ ಆಧಾರ. ಸಾಧ್ಯ ಆದಷ್ಟು ಮಟ್ಟಿಗೆ ಜನಗಣತಿ ಅಂಕಿಅಂಶಗಳ ಪ್ರಕಾರ ಪ್ರತಿಯೊಂದು ರಾಜ್ಯವು ತನ್ನ ಜನಸಂಖ್ಯೆಗೆ ಅನುಗುಣವಾಗಿ ಲೋಕಸಭೆಯಲ್ಲಿ ಪ್ರಾತಿನಿಧ್ಯವನ್ನು ಪಡೆಯುತ್ತೆ. ಸಂವಿಧಾನದ ಎಂಬತ್ತ ಎರಡನೇ ವಿಧಿಯ ಅಡಿಯಲ್ಲಿ ಪ್ರತಿ ಜನಗಣತಿಯ ನಂತರ ಸಂಸತ್ತು ಕಾನೂನಿನ ಮೂಲಕ Delimitation ಕಾಯ್ದೆಯನ್ನು ಜಾರಿಗೆ ತಂದ ನಂತರ ಕೇಂದ್ರ ಸರ್ಕಾರ Delimitation ಆಯೋಗವನ್ನು ರಚಿಸುತ್ತೆ. ಈ Delimitation ಆಯೋಗವು Delimitation ಕಾಯ್ದೆಯ ನಿಬಂಧನೆಗಳ ಪ್ರಕಾರ ಸಂಸದೀಯ ಕ್ಷೇತ್ರಗಳ ಗಡಿಗಳನ್ನು ಗುರುತಿಸುತ್ತೆ. ಕ್ಷೇತ್ರಗಳ ಪ್ರಸ್ತುತ Delimitation ಅನ್ನ ಎರಡ್ ಸಾವಿರದ ಒಂದರ ಜನಗಣತಿಯ ಅಂಕಿಅಂಶಗಳ ಆಧಾರದ ಮೇಲೆ Delimitation ಕಾಯ್ದೆ ಎರಡ್ ಸಾವಿರದ ಎರಡರ ನಿಬಂಧನೆಗಳ ಅಡಿಯಲ್ಲಿ ಮಾಡಲಾಗಿದೆ. ಇನ್ನು ಮೇಲಿನವುಗಳ ಹೊರತಾಗಿಯೂ ಎರಡ್ ಸಾವಿರದ ಇಪ್ಪತ್ತಾರರ ನಂತರ ಮೊದಲ ಜನಗಣತಿಯವರೆಗೆ ಕ್ಷೇತ್ರಗಳ Delimitation ಅನ್ನ ಹೊಂದಿರದಂತೆ ಭಾರತದ ಸಂವಿಧಾನವನ್ನ ಎರಡ್ ಸಾವಿರದ ಎರಡರಲ್ಲಿ ನಿರ್ದಿಷ್ಟವಾಗಿ ತಿದ್ದುಪಡಿ ಮಾಡಲಾಗಿತ್ತು. ಹೀಗಾಗಿ ಎರಡ್ ಸಾವಿರದ ಒಂದರ ಜನಗಣತಿಯ ಆಧಾರದ ಮೇಲೆ ರಚಿಸಲಾದ ಪ್ರಸ್ತುತ ಕ್ಷೇತ್ರಗಳು ಎರಡ್ ಸಾವಿರದ ಇಪ್ಪತ್ತಾರರ ನಂತರದ ಮೊದಲ ಜನಗಣತಿಯವರೆಗೆ ಕಾರ್ಯನಿರ್ವಹಿಸ್ತಾನೆ ಇರುತ್ತೆ. ಇನ್ನು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಡೆದ Delimitation ಆದ ನಂತರ ಚುನಾಯಿತರಾದ ಸಂಸದರನ್ನ ಪ್ರತಿನಿಧಿಸುವಂತಹ ಲೋಕಸಭೆಯಲ್ಲಿನ ಸ್ಥಾನಗಳ ಸಂಖ್ಯೆ ನಾಲ್ಕುನೂರ ತೊಂಬತ್ನಾಲ್ಕರಿಂದ ಐದುನೂರ ನಲವತ್ಮೂರಕ್ಕೆ ಏರಿದೆ. ಅಂದಿನಿಂದ ಭಾರತದ ಜನಸಂಖ್ಯೆ ಹೆಚ್ಚುತ್ತಾ ಇದ್ರೂ ಪ್ರತಿ ರಾಜ್ಯದ ಲೋಕಸಭಾ ಸ್ಥಾನಗಳ ಸಂಖ್ಯೆಯಲ್ಲಿ ಯಾವುದೇ ಬದಲಾವಣೆಗಳು ಆಗಿಲ್ಲ. ಸಾವಿರದ ಒಂಬೈನೂರ ಐವತ್ತೊಂದು, ಸಾವಿರದ ಒಂಬೈನೂರ ಅರವತ್ತೊಂದು ಮತ್ತು ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ನಡೆದಂತ ದಶಕದ ಜನಗಣತಿ ಆಧಾರದ ಮೇಲೆ ಮೂರು ಬಾರಿ ಸಂಸದೀಯ ಸ್ಥಾನಗಳನ್ನು ಮರುಹಂಚಿಕೆ ಮಾಡಿದ್ರೂ ಕೂಡ ನಂತರ ರಾಜ್ಯಗಳಾದ್ಯಂತ ಜನಸಂಖ್ಯೆಯಲ್ಲಿನ ವ್ಯತ್ಯಾಸಗಳನ್ನು ಗಮನಿಸಿ ಅದರಿಂದ ಆಗೋ ರಾಜಕೀಯ ಪರಿಣಾಮಕ್ಕೆ ಹೆದರಿ ಈ ಪ್ರಕ್ರಿಯೆಯನ್ನು ನಿಲ್ಲಿಸುತ್ತೆ. ಸೊ ಈಗಿನ ಡಿಲಿಮಿಟೇಷನ್ ಅನ್ನ ಎರಡ್ ಸಾವಿರದ ಹನ್ನೊಂದರ ಜನಗಣತಿ ಆಧಾರದ ಮೇಲೆ ಮಾಡಬೇಕಾಗಿದೆ. ಎರಡ್ ಸಾವಿರದ ಹನ್ನೊಂದರ ನಂತರ ಜನಗಣತಿ ನಡೆದೇ ಇಲ್ಲ. ಆದರೆ ಈಗಿನ BJP ಸರ್ಕಾರ ಡಿಲಿಮಿಟೇಷನ್ ಮಾಡಿಯೇ ತೀರ್ತೇವೆ ಅಂತ ನಿಂತಿದೆ. ಇದರಿಂದ ಪ್ರಯೋಜನ ಯಾರಿಗೆ? ಕೆಳಗಿನ ಅಂಶಗಳನ್ನ ಗಮನಿಸಿದ್ರೆ ಯಾರಿಗೆ ಹೆಚ್ಚು ಪ್ರಯೋಜನ ಅಂತ ಗೊತ್ತಾಗತ್ತೆ. ಸೊ ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಭಾರತದ ಜನಸಂಖ್ಯೆ ಅಂದಾಜು ನೂರ ನಲವತ್ತೆರಡು ಕೋಟಿ ಆಗಿರುತ್ತೆ ಮತ್ತು ಈ ದತ್ತಾಂಶವು ಕ್ಷೇತ್ರದ ಜನಸಂಖ್ಯೆಯ ಆಧಾರದ ಮೇಲೆ ಕ್ಷೇತ್ರಗಳ ಪುನರ್ರಚಿಸೋದಕ್ಕೆ ನಿರ್ಣಾಯಕವಾಗಿರುತ್ತೆ. ಎರಡ್ ಸಾವಿರದ ಇಪ್ಪತ್ತಾರರಲ್ಲಿ ಕರ್ನಾಟಕ ಲೋಕಸಭಾ ಸ್ಥಾನಗಳು ಇಪ್ಪತ್ತೆಂಟರಿಂದ ಮೂವತ್ತಾರಕ್ಕೆ ಹೆಚ್ಚಾಗುವ ನಿರೀಕ್ಷೆ ಇದೆ. ತೆಲಂಗಾಣದ ಸ್ಥಾನಗಳ ಸಂಖ್ಯೆ ಹದಿನೇಳರಿಂದ ಇಪ್ಪತ್ತಕ್ಕೆ, ಆಂಧ್ರಪ್ರದೇಶದಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟಕ್ಕೆ ಮತ್ತು ತಮಿಳುನಾಡಲ್ಲಿ ಮೂವತ್ತೊಂಬತ್ತರಿಂದ ನಲವತ್ತೊಂದಕ್ಕೆ ಏರಿಕೆಯಾಗಲಿದೆ. ಆಂಧ್ರಪ್ರದೇಶದಲ್ಲಿ ಇಪ್ಪತ್ತೈದರಿಂದ ಇಪ್ಪತ್ತೆಂಟಕ್ಕೆ ಮತ್ತು ತಮಿಳುನಾಡಿನಲ್ಲಿ ಮೂವತ್ತೊಂಬತ್ತರಿಂದ ನಲವತ್ತೊಂದಕ್ಕೆ ಏರಿಕೆಯಾಗಲಿದೆ. ಜನಸಂಖ್ಯೆಯ ಬೆಳವಣಿಗೆಯನ್ನು ಉತ್ತಮವಾಗಿ ನಿಯಂತ್ರಿಸಿದ ಕೇರಳ ರಾಜ್ಯದ ಲೋಕಸಭಾ ಸ್ಥಾನಗಳ ಸಂಖ್ಯೆ ಇಪ್ಪತ್ತರಿಂದ ಹತ್ತೊಂಬತ್ತಕ್ಕೆ ಇಳಿಯುತ್ತೆ. ಇನ್ನು ಇತ್ತೀಚೆಗೆ ಭಾಷಣವೊಂದರಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಅವರು ದಕ್ಷಿಣ ಭಾರತದವರು ಅನಾವಶ್ಯಕವಾಗಿ ಡಿಲಿಮಿಟೇಷನ್ಗೆ ಹೆದರ್ತಾ ಇದ್ದಾರೆ, ಇದರಿಂದಾಗಿ ಒಂದು ಸ್ಥಾನವನ್ನು ಸಹ ದಕ್ಷಿಣದವರು ಕಳೆದುಕೊಳ್ಳೋದಿಲ್ಲ ಅಂತ ಹೇಳಿದ್ದಾರೆ. ಹೌದು, ಅವ್ರು ಹೇಳಿದ್ ನಿಜ. ದೇಶದ ಅಭಿವೃದ್ಧಿಗೆ ಪೂರಕವಾದ ಜನಸಂಖ್ಯೆಯ ಬೆಳವಣಿಗೆಯನ್ನ ಉತ್ತಮವಾಗಿ ನಿಯಂತ್ರಿಸಿದ ಕೇರಳ ಇಪ್ಪತ್ತರಿಂದ ಹತ್ತೊಂಬತ್ತನೇ ಸ್ಥಾನಕ್ಕೆ ಇಳಿದ್ರೆ ಯಾವ ರಾಜ್ಯಕ್ಕೂ ಕಡಿಮೆ ಆಗೋದಿಲ್ಲ. ಬನ್ನಿ ಉತ್ತರ ಭಾರತದ ರಾಜ್ಯಗಳ ಕ್ಷೇತ್ರಗಳ ಪಟ್ಟಿಯನ್ನು ಗಮನಿಸೋಣ. ಉತ್ತರ ಪ್ರದೇಶ ಎಂಬತ್ತರಿಂದ ನೂರ ಇಪ್ಪತ್ತೆಂಟಕ್ಕೆ ಏರತ್ತೆ. ಬಿಹಾರ್ ನಲವತ್ತರಿಂದ ಎಪ್ಪತ್ತು, ಮಧ್ಯಪ್ರದೇಶ ಇಪ್ಪತ್ತೊಂಬತ್ತರಿಂದ ನಲವತ್ತೇಳು, ಮಹಾರಾಷ್ಟ್ರ ನಲವತ್ತೆಂಟರಿಂದ ಅರವತ್ತೆಂಟು, ರಾಜಸ್ಥಾನ್ ಇಪ್ಪತ್ತೈದರಿಂದ ನಲವತ್ನಾಲ್ಕಕ್ಕೆ ತಲುಪತ್ತೆ. ಇವುಗಳನ್ನು ಗಮನಿಸಿದ್ರೆ ಕರ್ನಾಟಕ, ತಮಿಳುನಾಡು, ಆಂಧ್ರ, ತೆಲಂಗಾಣ ಮತ್ತು ಕೇರಳ ಇವಿಷ್ಟು ಸೇರಿದ್ರೆ ಒಟ್ಟು ಹದಿನಾರು ಸ್ಥಾನಗಳು ಮಾತ್ರ ಹೆಚ್ಚಾದರೆ ಮೇಲೆ ಹೇಳಿರುವ ಉತ್ತರ ಭಾರತದ ರಾಜ್ಯಗಳ ಒಟ್ಟು ಸ್ಥಾನ ನೂರ ಮೂವತ್ತೈದು ಆಗತ್ತೆ. ಸಂಸತ್ತಿನಲ್ಲಿ ಉತ್ತರ ಭಾರತೀಯರಿಗೆ ಹೋಲಿಸಿದ್ರೆ ದಕ್ಷಿಣ ಭಾರತೀಯರ ಪ್ರಾತಿನಿಧ್ಯದಲ್ಲಿ ಬಹಳ ವ್ಯತ್ಯಾಸ ಕಾಣ್ಬರುತ್ತೆ. ಇದನ್ನ ಅಮಿತ್ ಶಾ ಗಮನಿಸಿದಾರಾ? ಇದರಿಂದ ಏನಾಗ್ಬೋದು? ಈಗಾಗಲೇ ತೆರಿಗೆಯಲ್ಲಿ ಅಸಮರ್ಪಕ ಹಂಚಿಕೆ, ಹಿಂದಿ ಭಾಷಾ ಹೇರಿಕೆ ಮತ್ತು ಅನಿಯಂತ್ರಿತ ವಲಸೆಯಿಂದಾಗಿ ಸಮಸ್ಯೆ ಎದುರಿಸ್ತಾ ಇರುವಂತಹ ದಕ್ಷಿಣ ಭಾರತಕ್ಕೆ ಮುಂದೊಂದು ದಿನ ರಾಜಕೀಯ ಪ್ರಾತಿನಿಧ್ಯದ ಮೇಲೆಯೂ ಸಹ ಉತ್ತರದವರ ನಿಯಂತ್ರಣ ಮೂಡುವ ಎಲ್ಲಾ ಲಕ್ಷಣಗಳು ಕಾಣಿಸ್ತಾ ಇದೆ. ಅಷ್ಟೇ ಅಲ್ಲ, BJP ಪಕ್ಷ ಉತ್ತರ ಭಾರತದಲ್ಲಿ ಪ್ರಾಬಲ್ಯ ಹೊಂದಿದ್ದು ಈ ಮೂಲಕ ಇಡೀ ಭಾರತವನ್ನ ಇನ್ನಷ್ಟು ವರ್ಷಗಳ ಕಾಲ ಆಳ್ವಿಕೆ ನಡೆಸಬಹುದು ಅನ್ನೋ ದುರಾಲೋಚನೆ ಇವರದ್ದು. ದಕ್ಷಿಣದವರು ಸಂಸತ್ತಿನಲ್ಲಿ ತಮ್ಮ ಹಕ್ಕಿನ ಬಗ್ಗೆ ಪ್ರಶ್ನೆ ಮಾಡೋಕ್ಕೂ ಕೂಡ ಸಂಸದರ ಕೊರತೆ ಉಂಟಾಗತ್ತೆ. ಭಾರತಕ್ಕೆ ಸ್ವಾತಂತ್ರ್ಯ ಬಂದಾಗಿನಿಂದಲೂ ಅಭಿವೃದ್ಧಿಯ ಎಲ್ಲಾ ಮಾನದಂಡಗಳನ್ನು ಅನುಸರಿಸಿ ಭಾರತದ ಆರ್ಥಿಕ ವ್ಯವಸ್ಥೆಗೆ ತನ್ನದೇ ಆದ ಕೊಡುಗೆಯನ್ನು ನೀಡ್ತಾ ಇರುವಂತಹ ದಕ್ಷಿಣದ ರಾಜ್ಯಗಳಿಗೆ ಡಿಲಿಮಿಟೇಷನ್ ದೊಡ್ಡ ಹೊಡೆತ ಕೊಡೋದು ಗ್ಯಾರಂಟಿ. ಯಾವುದೇ ರಾಜ್ಯ ಅಭಿವೃದ್ಧಿ ಪಥದ ಆರಂಭದಲ್ಲಿ ಜನಸಂಖ್ಯೆ ನಿಯಂತ್ರಣ ಬಹುಮುಖ್ಯ ಆಗತ್ತೆ. ಜನಸಂಖ್ಯೆ ನಿಯಂತ್ರಣವನ್ನ ಜವಾಬ್ದಾರಿತನದಲ್ಲಿ ಪರಿಣಾಮಕಾರಿಯಾಗಿ ಜಾರಿಗೆ ತಂದು ಉತ್ತರಕ್ಕೆ ಹೋಲಿಸಿದ್ರೆ ಆರ್ಥಿಕ ಸಾಮಾಜಿಕ ಅಭಿವೃದ್ಧಿಯನ್ನು ಕಂಡಿರುವ ದಕ್ಷಿಣದ ರಾಜ್ಯಕ್ಕೆ Delimitation ಒಂದು ಶಿಕ್ಷೆಯಾಗಿದೆ. ಇನ್ನು ಅನಿಯಂತ್ರಿತ ಜನಸಂಖ್ಯಾ ಸ್ಫೋಟ, ಸದಾ ದ್ವೇಷ, ಧರ್ಮದ ಗುಂಗಿನಲ್ಲೇ ಇರುವ ಅಭಿವೃದ್ಧಿಯ ಕಡೆ ಗಮನ ಕೊಡದ ಉತ್ತರ ಭಾರತದ ರಾಜ್ಯಗಳಿಗೆ ಒಂದ್ ರೀತಿ ಬಹುಮಾನವೇ ಅಂತ ಹೇಳ್ಬೋದು. ಈಗಾಗಲೇ ದಕ್ಷಿಣ ಭಾರತದ ರಾಜ್ಯದ ರಾಜಕೀಯ ನಾಯಕರು ವಿರೋಧದ ದನಿ ಎತ್ತಿದ್ದಾರೆ. ಮುಂದೊಂದು ದಿನ ಡಿಲಿಮಿಟೇಷನ್ ವಿಷಯವಾಗಿ ದೊಡ್ಡ ಹೋರಾಟಗಳೇ ನಡೀಬಹುದು. ನಡೆಯದೇ ಇದ್ರೆ ದಕ್ಷಿಣ ಭಾರತವು ಉತ್ತರ ಭಾರತದ ವಸಾಹತು ಆಗುವ ಎಲ್ಲಾ ಲಕ್ಷಣಗಳಿದೆ. ತಮಿಳುನಾಡಿನ ಎಂ ಕೆ ಸ್ಟಾಲಿನ್ ಅವರು ಈ ವಿಷಯವಾಗಿ ನಮ್ಮ ಬೇಡಿಕೆ ತುಂಬಾ ಸ್ಪಷ್ಟವಾಗಿದೆ, ಜನಸಂಖ್ಯಾ ಬೆಳವಣಿಗೆಯನ್ನು ನಿಯಂತ್ರಿಸೋಕೆ ಜವಾಬ್ದಾರಿಯುತ ಕ್ರಮಗಳನ್ನು ತೆಗೆದುಕೊಂಡಿದ್ದಕ್ಕಾಗಿ ದಕ್ಷಿಣದ ರಾಜ್ಯಗಳನ್ನ ಅಂದ್ರೆ ಲೋಕಸಭಾ ಸ್ಥಾನಗಳು ಕಡಿಮೆ ಇರೋ ರಾಜ್ಯಗಳನ್ನ ದಂಡಿಸಬೇಡಿ ಅಂತ ಹೇಳಿದ್ದಾರೆ. ಸೊ ಇವರ ಮಾತಿಗೆ ದಕ್ಷಿಣದ ರಾಜ್ಯಗಳ ನಾಯಕರಾದ ಪಿಣರಾಯಿ ವಿಜಯನ್, ಸಿದ್ದರಾಮಯ್ಯ, ರೇವಂತ್ ರೆಡ್ಡಿ ತಮ್ಮದೇ ಬೆಂಬಲದ ಮಾತುಗಳ ಮೂಲಕ ದನಿಗೂಡಿಸಿದ್ದಾರೆ. ಕೇಂದ್ರ BJP ಸರ್ಕಾರದ ಮೈತ್ರಿಯಲ್ಲಿರುವ ಆಂಧ್ರಪ್ರದೇಶದ ಚಂದ್ರಬಾಬು ನಾಯ್ಡು ಅವರು ಕೂಡ ಮುಂದೊಂದು ದಿನ ನಾವು ರಾಜ್ಯದ ಜನರಿಗೆ ಹೆಚ್ಚು ಮಕ್ಕಳನ್ನ ಮಾಡಿ ಅಂತ ಹೇಳೋ ಸಂದರ್ಭ ಬರಬಹುದು ಅಂತ ತೀಕ್ಷ್ಣವಾಗಿ ಹೇಳಿದ್ದಾರೆ. ಇನ್ನು ಉತ್ತರ ದಕ್ಷಿಣ ಅಂತ ಹೊರತುಪಡಿಸಿ ನೋಡಿದ್ರೂ ಸಹ ಇಲ್ಲಿ ಹಿಂದುಳಿದ ಅಲ್ಪಸಂಖ್ಯಾತರ ಅಧಿಕಾರವನ್ನ ಮೊಟಕುಗೊಳಿಸುವ ಹುನ್ನಾರವನ್ನ ನಾವು ಕಾಣಬಹುದು. ಇದನ್ನ ನಮ್ಮದೇ ಚಾನಲ್ನಲ್ಲಿ ಮುತ್ತುರಾಜ್ ಅವರು ವಿವರವಾಗಿ ವಿವರಿಸಿದ್ದಾರೆ.
ಮತ್ತಷ್ಟು ವಿಶೇಷ ವಿಡಿಯೋಗಳನ್ನು ನೋಡಲು ಮತ್ತು ಹೊಸ ವಿಡಿಯೋಗಳ ಬಗ್ಗೆ ತಿಳಿಯಲು
Eedina dot com YouTube channel subscribe ಮಾಡಿ.
ಮತ್ತು ಬೆಲ್ ಐಕಾನ್ ಕ್ಲಿಕ್ ಮಾಡಿ.